ಮುಂಜಾನೆ ನಾಷ್ಟಕರ ಮಾಡ್ರಿ, ಇಲ್ಲ ಅಂತಂದ್ರೆ ಮಕ್ಕಳದು ಲಂಚ್ ಬಾಕ್ಸಿಗರ ಮಾಡಿಕೊಡ್ರಿ, ಎಲ್ಲದಕ್ಕೆ ನಡೀತದ್ರಿ. ಅಂಥದ್ದೊಂದು ಈ ಹೆಸರು ಕಾಳಿಂದು ಒಂದು ಹೆಲ್ದಿ ರೆಸಿಪಿ ತೊಗೊಂಡು ಬಂದೇನ್ರಿ. ನಡೀರಿ ಮತ್ತು ಹೆಂಗೆ ಮಾಡೀನಂತ ತೋರಿಸ್ತೀನಂತ. ಇಲ್ಲಿ ನೋಡ್ರಿ, ಈಗ ಈ ಬಟ್ಟಲಿಂದ ಒಂದು ಬಟ್ಟಲು ಹೆಸರು ಕಾಳು ತೊಗೊಂಡೇನ್ರಿ ನಾನು. ಹಾಗೆ ಅದೇ ಬಟ್ಟಲಿಂದ ಒಂದು ಬಟ್ಟಲು ಅವಲಕ್ಕಿ ತೊಗೊಂಡೇನ್ರಿ. ಯಾವರ ಅವಲಕ್ಕಿ ತೊಗೋರಿ ನಡೀತದ, ನಾ ಮೀಡಿಯಮ್ ಅವಲಕ್ಕಿ ತೊಗೊಂಡೇನ್ರಿ ಅಷ್ಟೇ. ಈಗ ಹೆಸರು ಕಾಳಿಗೆ ಏನು ಮಾಡೀನ್ರಿ ನಾ ಅಂತಂದ್ರೆ ಒಂದು 4 ತಾಸು ನೆನೆಲಕ್ಕ ಬಿಟ್ಟಿದ್ರಿ. ನೀವು ಮುಂಜಾನೆ ಮಾಡತ್ತೀರಿ ಅಂತಂದ್ರೆ ರಾತ್ರಿನೇ ನೆನೆಕಿಟ್ಟರ್ನು ಭಾಳ ಚಲೋ ರೀ ಅದು. ಎಷ್ಟು ನೆನಿತಾವ ಅಷ್ಟು ಚಲೋನೇ ರೀ ಅದು. ಈಗ ಒಂದು ಮಿಕ್ಸಿ ಜಾರ್ ತೊಗೊಂಡು ಏನು ಮಾಡ್ತೀನಪ್ಪ ಅಂತಂದ್ರೆ ಈ ನೆನೆಕಿದ್ದು ಹೆಸರು ಕಾಳುಗಳೆಲ್ಲ ಏನು ಮಾಡ್ತೀನಿ ರೀ, ನೀರೆಲ್ಲ ತೆಗೆದು ಹಾಕ್ಬಿಡ್ತೀನಿ. ಅದನ್ನು ಸ್ವಲ್ಪ ನೀರು ಇರ್ತವೆ ರೀ ಅದ್ರಾಗ. ಸ್ವಲ್ಪ ಇಲ್ಲಿ ಶುಂಠಿ ಹಾಕ್ಲತ್ತೀನಿ ರೀ, ಹಸಿ ಶುಂಠಿ ಮತ್ತು ಕರಿಬೇವು ಮತ್ತು ಖಾರ ನೋಡಿಕೊಂಡು ಹಸಿ ಮೆಣಸಿನ್ಕಾಯಿ ಸೇರಿಸ್ರಿ. ಈಗ ಇದಕ್ಕೆ ಹೀಗೆ ರುಬ್ಕೊಂಡು ಬರ್ತೀನಂತ್ರಿ. ಭಾಳ ಘಟ್ಟ ಅನಿಸ್ಲತ್ತಿತ್ತಂದ್ರೆ ಸ್ವಲ್ಪ ಅಂದ್ರೆ ಸ್ವಲ್ಪ ನೀರು ಹಾಕಿ ನೀವು ರುಬ್ಕೊಂಡು ಬರ್ಬೋದ್ರಿ. ಈಗ ಏನು ಮಾಡ್ತೀನಪ್ಪ ಅಂತಂದ್ರೆ ಇದಕ್ಕೆಲ್ಲ ಈ ಬುಟ್ಟ್ಯಾಗ ತೆಗೆದು ಬಿಡ್ತೀನಂತ್ರಿ. ಮತ್ತು ಆ ಮಿಕ್ಸಿ ಜಾರ್ನಾಗ ಸ್ವಲ್ಪ ನೀರು ಹಾಕಿ ಅವನು ಇದ್ರಾಗೆ ಹಾಕ್ಬಿಡ್ತೀನಂತ. ಜಾಸ್ತಿ ನೀರು ಹಾಕ್ಲಕ್ಕ ಹೋಗ್ಬೇಡ್ರಿ. ಈಗ ನೋಡ್ರಿ, ಏನು ಅವಲಕ್ಕಿ ತೊಗೊಂಡಿದ್ದಲ್ರಿ, ಅವು ಈ ಬುಟ್ಟ್ಯಾಗ ಹಾಕಿ ಏನು ಮಾಡ್ತೀನಿ ರೀ, ಒಂದೆರಡು ಸಲ ತೊಳೆದು ಅವಕ್ಕೂ ನೆನಿಲಕ್ಕ ಬಿಡ್ತೀನಂತ. ಅಂದ್ರೆ ಇವಕ್ಕೇನು ಜಾಸ್ತಿ ನೆನ್ಸೋದು ಬೇಕಾಗಲ್ಲ, ಒಂದು 2-3 ನಿಮಿಷನಾಗ ನೆನಿತಾವ್ರಿ. ಯಾಕಂದ್ರೆ ನಾ ಇಲ್ಲಿ ಮೀಡಿಯಮ್ ಅವಲಕ್ಕಿ ತೊಗೊಂಡಿನಲ್ರಿ, ಹಿಂಗಾಗಿ ಜಲ್ದಿ ನೆನಿತಾವ. ನೀವು ಕೇಳ್ಬೋದು, ಈ ಹೆಸರು ಕಾಳಿನ ಜೊತೆನೇ ಈ ಅವಲಕ್ಕಿ ಹಾಕಿನೂ ನಾವು ಗ್ರೈಂಡ್ ಮಾಡ್ಕೊಂಡು ಬರ್ಬೋದಾಗಿತ್ತಲ್ಲ ಅಂತ. ಆ ಥರನೂ ಮಾಡ್ಕೋಬೋದ್ರಿ, ನಡೀತದ. ಆದ್ರೆ ನಾ ಹಂಗೆ ಮಾಡಿಲ್ಲ, ಹಿಂಗೆ ಸಪ್ರೇಟ್ ಸಪ್ರೇಟಾಗಿ ರುಬ್ಕೊಂಡು ಹೊಂಟೀನಿ ರೀ. ಈಗ ಒಂದು ಜಾರಿನಾಗ ಹಾಕಿ ಇದಕ್ಕೂ ನುಣ್ಣಗೆ ರುಬ್ಕೊಂಡು ಬರ್ತೀನಿ ರೀ. ನಾ ಏನು ನೀರು ಹಾಕಿಲ್ಲ. ಭಾಳ ಗಟ್ಟಿ ಅನಿಸ್ಲತ್ತಿತ್ತಂದ್ರೆ ಒಂದೆರಡು ಚಮಚ ನೀರು ಹಾಕಿ ಹಿಂಗೆ ರುಬ್ಕೊಂಡು ಬರ್ರಿ. ಈಗ ಈ ರುಬ್ಬಿಟ್ಟಿದ್ದು ಹೆಸರು ಕಾಳಿನ ಪೇಸ್ಟ್ ಅದಲ್ರಿ, ಅದ್ರಾಗ ಈ ಅವಲಕ್ಕಿನೂ ಹಾಕ್ಬಿಡ್ತೀನಂತ. ಹಾಗೆ ಜಾರ್ನಾಗ ಸ್ವಲ್ಪ ನೀರು ಹಾಕಿ ಅವನು ಸೇರಿಸ್ಲತ್ತೀನಿ ರೀ. ಮತ್ತೆ ಹೇಳತ್ತೀನಿ ರೀ, ನೀರು ಜಾಸ್ತಿ ಹಾಕೊಲಕ್ಕ ಹೋಗಬ್ಯಾಡ್ರಿ. ಇದು ಬ್ಯಾಟರ್ ನಮ್ಗೆ ಗಟ್ಟೆ ಬೇಕಾಗ್ತದೆ. ಇದಕ್ಕೀಗ ಒಂದ್ಸಲ ಚಲೋ ಕಲಸ್ಕೊತೀನಂತ. ಮತ್ತು ಈಗ ಇದ್ರಾಗ ಉಳ್ಳಾಗಡ್ಡಿ ಹಾಕ್ಲತ್ತೀನಿ ರೀ, ಸಣ್ಣ ಹೋಳಿದ್ದು. ಹಾಗೆ ಟೊಮೆಟೊ ಹಾಕ್ತೀನಿ ರೀ, ಮತ್ತು ಕೊತ್ತಂಬರಿ ಸೇರಿಸ್ಲತ್ತೀನಿ ರೀ. ನಿಮಗೆ ಇಷ್ಟ ಇದ್ರೆ ಇಲ್ಲಾಂದ್ರೆ ಬೇಕನ್ಸರ ಕ್ಯಾರೆಟ್ ತುರಿದ್ನು ಹಾಕೋಬೋದ್ರಿ, ಇಲ್ಲಾಂದ್ರೆ ಕ್ಯಾಪ್ಸಿಕಮ್ನು ಹಾಕೋಬೋದು. ನಿಮ್ಗೆ ಯಾವ ಇಷ್ಟ ಅವನ್ನ ಅವು ತರಕಾರಿ ಸೇರಿಸ್ಬೋದು ರೀ. ರುಚಿಗೆ ಬೇಕಾದಷ್ಟು ಉಪ್ಪು ಹಾಕಿ ಏನು ಮಾಡ್ತೀನಪ್ಪ ಅಂದ್ರೆ ಎಲ್ಲ ಹಿಂಗೆ ಒಂದ್ಸಲ ಕಲಿಸ್ಬಿಡ್ತೀನಂತ್ರಿ. ಕಲಸಾದ್ಮೇಲೆ ಈಗೇನಿಲ್ರಿ, ಈಗ ನಮ್ಮ ಬ್ಯಾಟರ್ ಇಲ್ಲಿ ರೆಡಿ ಆಗ್ಯದ. ನಮಗೆ ಸೋಡಾ ಗೀಡ ಈನೋ ಪೌಡರು ಏನೂ ಹಾಕೋದು ಬೇಕಾಗಲ್ರಿ. ಇಲ್ಲಿ ನಾ ಇಲ್ಲಿ ಕಬ್ಬಣ ಹಂಚ್ ಮೇಲೆ ಮಾಡ್ಲತ್ತೀನಲ್ರಿ, ಅದಕ್ಕೆ ಒಂದು ಸ್ವಲ್ಪ ಇಲ್ಲಿ ಎಣ್ಣೆ ಚಲೋನೆ ಹಚ್ಚಿ ಒರೆಸ್ತೀನಂತ. ನೀವು ನಾನ್ ಸ್ಟಿಕ್ ಮೇಲೆ ಮಾಡ್ಕೊಳತ್ತೀರಂದ್ರೆ ಹಾಗೇನು ಮಾಡ್ಕೋಬೋದು, ನಡೀತದೆ. ಈಗ ಒಂದು ಸೌಟು ಬ್ಯಾಟರ್ ತೊಗೊಂಡು ಏನು ಮಾಡ್ತೀನಿ ರೀ ನಾನು ಹಿಂಗೆ ಹರಡ್ತೀನಂತ್ರಿ. ಅಂದ್ರೆ ಭಾಳ ತೆಳ್ಳಗೆ ನಾ ಮಾಡ್ಲತ್ತಿಲ್ರಿ, ಪ್ಯಾನ್ ಕೇಕ್ ಥರ ಮಾಡ್ಲತ್ತೀನಿ. ಅಷ್ಟು ತೆಳ್ಳಗೆ ಮಾಡ್ಲಕ್ಕ ಇವು ಬರಲ್ಲ, ಅದಕ್ಕೆ ನಾ ಇಲ್ಲಿ ಸಣ್ಣ ಸಣ್ಣನೇ ಮಾಡ್ಲತ್ತೀನಿ ರೀ. ಈ ಹಂಚಿನಾಗ ಒಂದು 3 ಹಿಡಿಸ್ತಾವ, ಹಿಂಗಾಗಿ ನಾನು 3 ಒಟ್ಟಿಗೆ ಮಾಡ್ಕೊಲತ್ತೀನಿ ರೀ.
ಹಿಂಗೆ ಮಾಡ್ದೇವಂತಂದ್ರೆ ಭಾಳ ಹೊತ್ತನೂ ಸಾಫ್ಟಾಗೂ ಇರ್ತಾವ್ರಿ, ಹೊರಗೆ ಕ್ರಂಚಿ ಇರ್ತಾವ್ರಿ, ಒಳಗೆ ಸಾಫ್ಟಾಗಿರ್ತಾವ್ರಿ. ನೀವು ಒಂದ್ಸಲ ಮಾಡಿ ನೋಡ್ರಿ, ಭಾಳ ಅಂದ್ರೆ ಭಾಳ ಚಲೋ ಆಗ್ತಾವ್ರಿ. ಮತ್ತು ಮೀಡಿಯಮ್ ಉರಿನಾಗ ಬೇಯಿಸ್ಲತ್ತೀನಿ ರೀ ಇವಕ್ಕೆ. ಈಗ ಪಲ್ಟಾಸ್ಕೋತೀನಂತ್ರಿ. ಸ್ವಲ್ಪ ಇಲ್ಲಿ ಇವು ಬೇಯ್ಲಕ್ಕ ಟೈಮ್ ಹಿಡಿಸ್ತದ, ಅದರ ರುಚಿ ಅಂತೂ ಭಾಳ ಅಂದ್ರೆ ಭಾಳ ಮಸ್ತ್ ಇರ್ತದ್ರಿ. ನೀವು ಒಂದ್ಸಲ ಮಾಡಿ ನೋಡಲೇಬೇಕ್ರಿ. ನೋಡ್ರಿ, ಈ ಕಡೆ ಸ್ವಲ್ಪ ಈಗ ಎಣ್ಣೆ ಒರೆಸ್ತೀನಂತ. ಎಣ್ಣೆ ಇಲ್ಲ ಅಂತಂದ್ರೆ ನೀವೇನು ಮಾಡಿರಿ, ತುಪ್ಪನೂ ಹಚ್ಬೋದು, ಅದು ಅಂತೂ ಇನ್ನೂ ಜಾಸ್ತಿ ಟೇಸ್ಟ್ ಕೊಡ್ತದ. ಮತ್ತು ಇವಾಗ ಹಿಂಗೆ ಪಲ್ಟಾಸ್ಕೊತಾ ಪಲ್ಟಾಸ್ಕೊತಾ ಏನು ಮಾಡ್ತೀನಿ ರೀ, ಎರಡು ಮಗ್ಗುಲ ಹಿಂಗೆ ಬೇಯಿಸ್ತೀನಿ ರೀ. ಯಾಕಂದ್ರೆ ಸ್ವಲ್ಪನೂ ಅದು ಹಸಕು ಹಸಕು ಇರಬಾರ್ದು ರೀ, ಅಂದರೆ ತಿನ್ನೋ ಟೈಮ್ನಾಗ ಟೇಸ್ಟ್ ಬರ್ತದ್ರಿ. ಒಂದು ಎರಡು ಮೂರು ಸರ್ತಿ ಹಿಂಗೆ ಪಲ್ಟಾಸ್ಕೊತಾ ಪಲ್ಟಾಸ್ಕೊತಾ ಬೇಯಿಸ್ತಾರೆ ಆಯ್ತು ರೀ. ನಮ್ಮದು ಹೆಸರು ಕಾಳಿಂದು ಇಲ್ಲಿ ಬ್ರೇಕ್ಫಾಸ್ಟು ಇಲ್ಲ ಲಂಚು ಏನಾರ ಅನ್ರಿ ರೆಡಿ ಆಗಿಬಿಡ್ತದ್ರಿ. ಹಂಗಾದ್ರೆ ನೋಡಿರಲ್ರಿ, ನೀವು ಒಂದ್ಸಲ ಮನ್ಯಾಗ ಮಕ್ಳಿಗೆ ಮಾಡಿಕೊಡ್ರಿ ಈ ಹೆಲ್ದಿ ರೆಸಿಪಿ. ಮತ್ತು ಹೆಂಗೆ ಅನಿಸ್ತಾ ಅಂತ ನಂಗೆ ಕಾಮೆಂಟ್ ಮಾಡಿ ಹೇಳೋದು ಮರಿಬೇಡ್ರಿ. ಹಾಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊರಿ. Thank you.